ಬೆಂಕಿ ಮಾಮ ಬೆಂಕಿ. ಬ್ಯಾಗ್ ಗೀಗ್ ಹಾಕೊಂಡ್ ಹಿಂಗ್ಯಾಕ್ ಮಾಮ ನಿಂದೆ? ಎಲ್ಲಿ ಹೋಗಿನಿ ಹೇಳ ಮಾಮ? ಏ ಶಡ್ಡಿಗೆ ಆತು ಸಾಲಿಗೆ ಹೋಗಿನ ಮೊದ್ಲ ನಮ್ಮ ಅಪ್ಪ ಕಾಲ್ ಮರ ತಗೋತಾನ ಅಂದಂಗೈತಿ. ಹಂಗ ಹೆಂಗೈತೆ ಚಶ್ಮಾ ಮಾಮ? ಲವರ್ ಕೊಡ್ಸ್ಯಾಳ. ಆದ್ರೆ ಏನ್ ಮಾಡುದು ಮಾಮ, ಬ್ರೇಕಪ್ ಆತ. ನಮ್ಮ ಅಪ್ಪನ ಕಿಶೆಯಾಗಿ ನಾವು ಒಂದೊಂದ್ ರೂಪಾಯಿ ತೊಡ ಮಾಡ್ಕೊಂಡ್ ಚಾಕ್ಲೇಟ್ ಅದೇನು ಕೊಡ್ಬೇಕಂತೇಳಿ, ಆದ್ರ ಆಕಿ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತೇಳಿ. ಏ ನಿಮಗೆ ಎಷ್ಟು ತ್ರಾಸ ಆಗತೈತಿ ಛತ್ರಿ ಆತ್ ಬಿಡ ಹೊಯ್ಕೋತ ಹೋಗತ್. ಏ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂಗಡಿ ಚಾಲೂ ಮಾಡ್ಕೊಂಡ? ಏ ಒಳ್ಳೆ ಆರಾಮ್ ಕೊರೋದನ, ಒಳ್ಳೆ ಎಲ್ಲ ಕಟ್ಟದನ ನಮ್ಮ ಅಪ್ಪ. ಓಣ್ಯಾಗಿನಂಗ್ ಸರ ಊರಾಗಿನಂಗ್ ಸರ ಎಲ್ಲಾರ ಕಡೆ ಬಡ್ಸ್ಕೊಂಡಾನ. ಅಂತ ಏನ್ ಮಾಡ್ತಾನಂದ ಕರಿ ಮಾಮ ಕೇಳೋಣ. ಯಪ್ಪ ಏ ಅಪ್ಪ
ಹಾ, ನೀವು ಒಳ್ಳೆ ಬರಿಗಟ್ಟಿ ಹೇಳ ಮಾಮ. ಹ್ಮ್, ಗಚ್ಚ ಹಿಡಿ ಅದನ್ನ, ಗಚ್ಚ ಹಿಡಿ. ಮದ್ವೆ ಆಗೈತಲ್ಲ, ಮದ್ವೆ ಆಗೈತೆ ಇಲ್ಲ? ಅಂದಾಗಿಟ್ಟು ಬರಿಗಟ್ಟಿನಿ ಆಕತಿ. ಇನ್ನೊಂದು ಎರಡು ಮೂರು ತಿಂಗಳದಾಗ ಬಗೆ ಹಚ್ಕೊಂಡು ಆತ್ನ. ಅಂದಂಗೆ ಟೊಪಿಗೆ ಇದ್ ನೋಡಿ ಏನ್ ಅನ್ಸತ್ತೆ? ಹೊಸ ಮಗ ಅಂದೆ ಅಂದೆಲ್ಲಿ ಕರೆ ಹೇಳ, ಎದ್ಕೊಂಡು ಹಾನಿ ಮಾಡಿ ಹೇಳ. ತೆಲಿ ತೆಲಿ ಎಲ್ಲ ಜೀವನದಾಗ ನಾವು ತಿಂಡಿಲೆ ಟೇಲರ್ ಆಗ್ಬೇಕಂದ್ರೆ ಟೇಲರ್ ಆಗಿ ನಮ್ಮಮ್ಮ. ಆ ನೀ ಚಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ. ಇವ ನನ್ನ ಮಗ ಇವ ಆದಟ್ರಾಗ ಒಳ್ಳೆ ಕೆಲ್ಸ ಸುಳಿ ಮಗ ನಾನು. ಹೆಂಗ ಪ್ಲೋ ಪ್ಲೋದಾಗ ಬೇಗಳ ಬರ್ತಿರ್ತಾವ ಕೇಳ್ಕೊತಾಗ ಬಾಬಾ ಸುಳಿ ಮಗನ. ಹಾ, ಭಾಳ ಅಪರೂಪ ಹುಟ್ಟ್ಯಾನ್ರಿ ಸುಳಿ ಮಗ.
ಆಯ್ತಪ್ಪ.
ಎಲ್ಲಾರಿಗೂ ಮಕ್ಳು ಆಗ್ಬೇಕಾರ ದೇವರ ದಿನ್ರ ಆದ್ರ ಏನ್ ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ
ಹಂಗ ಹೇಳಿಲ್ಲ, ಪ್ಲೋ ಪ್ಲೋದಾಗ ಬರ್ತಿರ್ತಾವ ಕೇಳ್ಕೊತಾಗ. ಏ ಅಂದಂಗ ಎಲ್ಲಿ ಹೋಗಿದ್ದೀನಿ?
ಸಾಲಿಗೆ ಹೋಗಿನ.
ಸಾಲಿ ಹೋಗಿದ್ದಿ?
ಹಾ, ಅವ್ ನಮ್ ದೋಸ್ತ್ ಶಂಕರದನ ಗೊತ್ತೈತಿ.
ಇಟ್ಲಾಗ ಯಾಕೆ ಬಂದೆ? ಹಾ,
ಪಾಪ ಅವ್ರ ಐ ಸತ್ಯವಂತ ಸಾಲ್ಯಾಗ ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರಿಸ್ತಾನ ಬಾ ಅಂದಿದ್ದ. ಅವನು ಭರೋಸೆ ಮ್ಯಾಲ ಹೋಗಿನಿ.
ಓಹೋ, ಶಂಕರ್ಯಾನ ಭರೋಸೆ ಮ್ಯಾಲ ಸಾಲಿ ಹೋಗಿದ್ದೀನಿ ಅಂದ್ರ ಮಂದಿ ಭರೋಸೆ ಮ್ಯಾಲ ಹೊಡಿಸೇನ್ ನಾನು ನಿನಗ.
ಹಾ,
ಜಾಡ್ಸಿ ಎದಿಗೆ ಹೋದ್ನಿ, ತೆಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಸೊಳಿ ಮಗನ. ಅಂದಂಗ ಇಲ್ಲಿ ನಿನಗ ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರ, ಯಾರು ಕಾಡತ್ತಾರ?
ಇಲ್ಲಿ ಕೂತಾರಪ್ಪ ಬಾಳ ಕಾಡಕತ್ತಾರ.
ಏನಂತ ಕಡ್ಯಾರ ಅವ್ರು?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕೇಳ್ತಾರ. ನೀ ನೋಡ್ರಿ ಹದಿಮೂರು ಹೆಂಗಸರು ತೋರಿಸಿ ಈಕೆ ನಿಮ್ಮವ್ ಈಕೆ ನಿಮ್ಮ ಅಂದೆ. ನಾ ಯಾರ ಅಂತ ತೋರಿಸ್ರಿ ಅವ್ರಿಗೆ?
ಹಾ, ನೀ ಅದೃಷ್ಟ ಅಂತ ನೀನ್ ಅವನು ಎಲ್ಲಾರ್ಗು ಒಂದೊಂದ್ ಮಮ್ಮಿ ಇದ್ರೆ ನಿನಗ ಹದಿಮೂರು ಅದಾರ ಅನ್ನಕೋತ ಹೋಗ. ನೀ ಮೂರಿಗೆ ಬಂದನಂದ್ರ ಒಂದು ಮಾತು ಕ್ಲಿಯರ್ ಮಾಡಿಬಿಟ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್.
ಮೈಚ ತುಮಾರ ಬಾಪ ಬೇ ಬೋಸುಡಿಕೆ ನಾನ ಅಂದಂಗ ಹೋಲ್ ಬಿಡು. ಸಾಲ್ಯಾಗ ನಿನ್ ಟ್ಯೂಷನ್ ಅಭ್ಯಾಸದ ಹೆಂಗ್ ನಡೀತು?
ಏ ಅಪ್ಪ ಫುಲ್ ಜೋರ್ ನಡ್ದೈತಿ.
ಫುಲ್ ಜೋರ್ ಅಂದ್ರೆ ಕೇಳ, ನಾವ್ ಎಷ್ಟು ಚೈನಿ ಆಗಿದ್ದು ನೋಡ್ಬೇಕು. ನಾನ ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ, ಉತ್ತರ ಆತೆ.
ಪ್ರಶ್ನೆ ಕೇಳ್ತಿ ಕೇಳ.
ಈಗ ಹೇಳೋ, ಜಗತ್ತಿನ ಎರಡನೇ ಯುದ್ಧ ಯಾವಾಗತ್ತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ
ಅ- ಅಸಹ್ಯ ಮಾಡಿದ ಅಸಹ್ಯ ಸುಳ್ಳು ಮಗನ. ಹೋಲ್ ಬಿಡು, ಹದಿನೈದು ಹನ್ನೆರಡು ಹೆಸರು ಪಟ ಪಟ.
ಹದಿನೈದು ಹನ್ನೆರಡು ಹೆಸರ ಮೋಸಂಬಿ, ಚಿಕ್ಕು, ಆಪಲ, ಒಂದು ಜನ ಬಾಳಿಕಾಯಿ.
ಹಾ. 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 ನನ್ನ ಮಗ ನೀವು ಹದಿಗೆಡಿಸಿರ. ಹೋಲ್ ಬಿಡು, ಲೆಕ್ಕಾಚಾರಕ್ಕೆ ಏನಂತಾರ ಸಾಲ್ಯಾಗ? ರಕ್ಷಾ ಜ್ಯೋತಿ ಅಂತಾರ. ಎಲ್ಲಿ ಏನಂತಾರ ಲೆಕ್ಕಾಚಾರಕ್ಕೆ ಏನಂತಾರ? ಅವ್ ಗಜಮ ಆತ ನೋಡು. ಯಾ ಸಾಲಿ ಹೋಗಿದ್ದೆ ಮಮ್ಮ ನೀ? ಗಣಿತ ಗಣಿತ ಅಂತಾರಲ್ಲ, ಹಾ, ಗಣಿತ ಬಗ್ಗೆ ಅಟ್ ಕೇಳ್ತಾನೆ ಹೇಳ್ತೆ.
ಏ ಹತ್ರೊಳಗೆ ಭಾಳ ಚೆನ್ನಾದ.
ಹಾ, ಈಗ ಹೇಳು, ಮೂರ ಮೂರ ಎಷ್ಟ?
ಇಡೀ ಅಪ್ಪ ಲೆಕ್ಕ ಮಾಡ್ತೀನಿ. ಆರ ಆರ
ಬರಬರ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟ?
ಎಂಟು ಬಾಬಾ.
ಏ ಅಟ್ಯಾಕ ಹಾರಾಡತ್ತೆ ಕಿಶದ ಕೈ ಸೀದಾನಿಲ್ಲ ಸೀದಾನಿಲ್ಲ ಹಂಗ. ಈಗ ಹೇಳು, ಐದ ಐದ ಎಷ್ಟ?
ಹನ್ನೊಂದ.
ಅವ್ರ ಹಂಗ ಏನಾರ ಏನಾರ ಹೇಳ್ತಾರ, ನೀ ಚೆನ್ನಾಗಿ ಲೆಕ್ಕ ಮಾಡ. ಐದ ಐದ ಎಷ್ಟ?
ಹನ್ನೊಂದ ಬರತ್ತವಪ್ಪ.
ಕೈ ತೆಗಿಯದ್ನ, ಈಗ ಲೆಕ್ಕ ಮಾಡು.
ಹನ್ನೊಂದು ಹತ್ತು ಬರಕತ್ತಾವ ಈಗ.
ಅಳ್ಯಾ ಹಲ್ಕಟ್ ಅಡಿಸಿ ಮಗನ, ಯಾವಂದಾರ ತಿರಿ ಕೆಡಿಸಿ ಅಂದಾಗ ನಿಂದು ಪ್ಯಾಂಟ್ ಕಿಸಿ ಹರಿದತ್ತೇನ?
ಹೇ ಅಪ್ಪ ನಿಂಗೆ ಹೆಂಗ್ ಗೊತ್ತಾತ?
ಅಂದಾಗ ಹನ್ನೊಂದು ಬರತ್ತಾವ. ಏನ್ ಎರ್ದ್ ಲೆಕ್ಕ ಮಾಡತ್ತೆ ಹಲ್ಕಟ್ ಅಡಿಸಿ ಮಗನ? ಹೋಲ್ ಬಿಡು, ಹೆಂಗಾದ್ರ ಸಾಲಿ ಇದ್ರ ಲಘು ಬಂದಿ ಅಂಗಡಿ ಬಾಗಿಲು ಕೊಂಡ್ರು. ಗಂಡಸರಿದ್ರ ನಮ್ಮ ಅಪ್ಪ ಇಲ್ರ ಅಂಗಡಿಯಾಗ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ.
ಹಾ ಆಯ್ತಾಯ್ತು.
ನಡಿ. ಅಲ್ಲಿ ಹಾಡ ಹಾಳೆ ನಿಮ್ ಸಂಬಂಧ. ನಾ ಹಾಡ್ದಂಗ ಹಾಡ್ಬೇಕಾ? ಹೂವಿನ ಬಾಣದಂಗ ಯಾರು ಕಾಣ. ಏ ಲೆಕ್ಕಿಲ್ಲ ರೂಪಾಯಿ ಇಲ್ಲ, ಏನ್ ಹಾಲು ಬಿಡ್ದಾಗದ. ಬರ್ತಾಳ ಬರ್ತಾಳ ಬರ್ತಾ. ಒದಿ ಒದಿ ಸುಳ್ಳು ಮಗನ, ಇಲ್ಲಿ ಒದಿ ಇಲ್ಲಿ. ಹಿಂಗ್ಯಾಕೆ ಇಟ್ಟ್ಯಾ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ ಟ್ಯೂಷನ್ ಟೀಚರ್ ಅದಾಳು.
ಹಾ ಯಪ್ಪ.
ನೀನ್ ಅವನು ಒಂದು ಮಾತು ಹೇಳಿಲ್ಲ ನನಗೆ. ನಾನು ಅಲ್ಲೇ ಹೆಸರು ಹಚ್ತೇನೆ, ಇಬ್ರು ಕಡೆ ಹೋಗ್ತಿದ್ದಲ್ಲ.
ಹ್ಞೂ ಹೇಳಿದ್ದಂದ್ರೆ ಬಿಡ್ತಿದ್ದೇನೆ, ಹದಿನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈ ನನ್ನ ತಲ್ಯಾಗ ಇದ್ರಕಿಲ್ಲ ಐಡಿಯಾ ನೀನ ಕೊಟ್ಟಿ ನನಗೆ. ಕರ್ಕೊಂಡ್ ಬರೋ ನಿಮ್ ಟೀಚರ್ ಹೆಂಗದಾಳ ನೋಡಿ ಹೋಗು.
ಟೀಚರೇ.
ಕರ್ಕೊಂಡ್ ಬರೋಕು ಬರ್ತಾಳ ಬರ್ತಾಳ. ಈ ನಿಂಬೆ ಹಣ್ಣಿನಂತ ರಸಾಯಲ ಇವನ್ ಮಕ ಡಬಲ್ ಡೇಬಿ ಆಗೈತಿ. ಹಾ, ಇವ ಹಾಡ ಹಚ್ಚಾಕ ಬಂದಾನ ಆಕಿಗೆ. ಆಕಿ ಎಂಟ್ರಿ ಸಾಂಗ್ ಹಚ್ಚಾನು. ಗೋ ಏನ ಏನ್ ಹಾಡದ ನಿಂಬೆ ಹಣ್ಣಿನಂತ ಹುಡುಗಿ ಆತ. ಅಕ್ಕಿ ಮಕ ನೋಡು ಗೋಬಿ ಮಂಚೂರಿ ಪ್ಲೇಟ್ ಆಗೈತೆ ಅವನು. ಏನು ಚಲೋ ಕೊಡ್ರಿ ಹೋಗಿ ಬಾಯ್ಲೆ. ಈಕೆ ನಿಮ್ ಟೀಚರ್ ಆದ್ರ ಒಳಗೆ ಬೆಂಕಿ ಇದ್ದಂಗ ಅದಾಳ.
ಹಾ ಯಪ್ಪ.
ಹೌದು, ಮಾತಾಡ್ಲೇನ?
ಹಾ ಮಾತಾಡ್ಸ್ಲ.
ಆ ಮಾಮ ಮಾತಾಡ್ಲ. I am a big fan of Mia Khalifa. ನೀ ಸೈಡ್ ಸರಿಪ ಮಾತಾಡ್ಲ.
ಹಾ ಮಾತಾಡ್ಸ.
ಆಯ್
ಹಲೋ
ಹೆಣ್ಮಕ್ಳು ಅದಾರಿ, ಮಾತು ಹೇಳ್ಬಾರ್ದು ಆದ್ರೂ ಹೇಳೇ ಬರ್ತನು. ಮುಲ್ವಾದಿ ಆದಾಗ ಒಟ್ಟು ತ್ರಾಸಾಗಿಲ್ಲ ನನಗೆ. ಹಾ ಹೆಂಗ ಹೆಂಗ ಅಲ್ಲ ಹಿಂಗಾಗ್ಯ ದೇಗಲ ಹಿಡ್ಸ್ಯಾರ ಹುಡುಗರ್ನವ್ರು. ಹಾ ಆದ್ರೂ ಕೇಳಾಕ ಒಂಥರ ಮಜಾ ಬರತೈತಿ ಇನ್ನೊಂದ್ಸಲ.
ಹಾಯ್ ನಿಮ್ಮಿ ನಿಮ್ಮಿ.
ಆಯ್
ಹಲೋ
ನೀ ಮನಿಗೆ ಹೋಗಿ ಜಲ್ದಿ, ನಿನಗೆ ಒಳ್ಳೆ ನೀ ಒಳ್ಳೆ ಬರಗೆಟ್ಟಿ ನೀ. ಹಾ ಅಲ್ಲೇ ಎಟ್ಟು ಇಕ್ಕು ಹಾಕ್ತಾನ. ಮದಿ ಆಗಿ ಸೇರ್ಸಲ್ಲ ನಾವಂದ ಇಟ್ಟು ಬರಿಗೆಟ್ಟಿ ಮದಿ ಮಾಡ್ರಿ. ಎಷ್ಟು ಊರಿಗೆಲ್ಲ ಕೆಲಸ ಹಲೋ ಅವು ನೀನು ಹಲೋ. ಹಾ
ಅಂದಂಗೆ ಚಿಂಟೋರಪ್ಪ
ಒಂದೇ ನಿಮಿಷ. ಈಕೆ ಹೆಂಗಸ ಗಂಡಸ ಬಿಸರ್ ಸುಳ್ಳು ಮಗನ.
ಏನಂದ್ರಿ?
ಏ ಬಾಯ್, ಇದು ಹಿಂಗ್ಯಾಕೆ ಒದ್ರಿ ಅತ್ತಿ?
ಅದ ಅದ
ಹಾರ್ಟ್ ಹಾರ್ಟ್ ಆಪರೇಷನ್ ಆಗ್ಯಾವ ನಮ್ಮ. ಹಿಂಗ್ಯಾಕ?
ಅದ್ ಕೇಳಿದೆ ಎಕ್ಸೈಟ್ಮೆಂಟ್.
ಹಾ ನಾ ಟೇಲರ್ ಮುಗ್ನ್ಯಾಗ ಬಳ್ಳ ಹಾಕಿಲ್ಲಿ ಬಳ್ಳ ಹಾಕಿಲ್ಲಿ.
ಅಂದಂಗೆ ಚಿಂಟೋರಪ್ಪ
ಸಾವಕಾಶ ಮಾತಾಡ, ಸಾವಕಾಶ
ಮತ್ ಸಾವಕಾಶ ಅಂತ ನೀ ಚಿಂಟೋರಪ್ಪ
ಸಾ ಪೂರ್ ಮಾತಾಡ ಏನಾರ. ಏ ಅವ್ರ ಅಣ್ಣನ ಹ್ಞೂ ಪಿಸರ್ ಸುಳ್ಳು ಮಗನ. ಅವ್ರ ಅನ್ನಾರ ಅವ್ರ ಅನ್ನಾರೇ.
ಅಣ್ಣ ಚಿಂಟು, ನಿಮ್ಮ ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದಿ?
ಹಾ ಏನ್ ಹೇಳ್ದ?
ಟೀಚರ್ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾ
ನೀವು ನೋಡಿದ್ರೆ ಅಣ್ಣ ಅಂತ ಹೇಳಕತ್ತೀರಿ. ಕ್ಯಾ ಲಪಡ ನಡ್ಸಿರಿ?
ಯಪ್ಪ ನೀ ಇಂಥ ಲಪಡ ಮಾಡ್ದೆ ಅಂತ ನಿನ್ನ ಬಗ್ಗೆ ನಮ್ಮ ಟೀಚರ್ಗೆಲ್ಲ ಹೇಳಿದ, ನಿಂದ ಆಧಾರ್ ಕಾರ್ಡ್ ತೋರಿಸಿ ಬಿಡ್ತಾನ ರೀ.
ಎಸ್, ನಿಮ್ ಚಿಂಟು ನಿಮ್ ಆಧಾರ್ ಕಾರ್ಡ್ ತೋರ್ಸಿ ಅಣ್ಣ.
ಓ ಹೋ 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 ನನ್ನ ಆಧಾರ್ ಕಾರ್ಡ ತೋರಿಸಿದಿ.
ಎಸ್ ಎಸ್
ಚುನುಮರಿ ಚೂಡ ತಿರಿ ಮಾಕಿ ಬೋಸಡ. ಹಾ ನನ್ನ ಆಧಾರ್ ಕಾರ್ಡ್ ತೋರಿಸೋ ಅವಶ್ಯಕತೆ ಏನತ್ತ ಅಂದಂಗ ಮಗ ಅಲ್ಲಿ.
ಆ ಏನಾತ?
ದೇವ್ರ ಮಗ ಅನ್ನತ್ತಾರ.
ಹಾ ಹಾ ಹಂಗನಾತಿಲ್ಲ ಇನ್ನ. ಏ ಒಂದ್ ನಿಮಿಷ ಮಗ ಅಲ್ಲಿ. ಏ ಸಾಕ್ ಬರ್ರ ಕಂದಿರಿ ಅವನ, ಸಾಕ್ ಬರ್ರಿ ಅಂದಂಗ ನೋಡ್ರಿ ಟೀಚರ್, ಅವ ನಾನ ಅಪ್ಪ ಮಗ ಆದ್ರು ಅವಂಗ ನನಗ ಎರಡ್ ಮೂರ್ ವರ್ಷ ಅಟ್ಟ ಪರಕ್ರಿ.
ಈಗ ಎರಡ್ ಮೂರ್ ವರ್ಷ ರೀ?
ಹಾ ಹ್ಞೂ ಅಂದ್ರಲ್ಲ ನಿಮ್ಮ ಅಪ್ಪಂದೇನೋಕತೆ.
ಏ ಅದ್ ಹೆಂಗ್ರಿ?
ಹ್ಞೂ ಅನ್ರಿ. ಹಾ ಅಂದಂಗ ಇಲ್ಲೇ ಈ ಊರಾಗ ಫೇಮಸ್ ಟೇಲರ್
ನನಗ ಗೊತ್ತ್ರಿ ಚಿಂಟು ನಿಮ್ ಬಗ್ಗೆ ಎಲ್ಲ ಹೇಳನ್ರಿ. ನನಗೊಂದು ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕು ನೀವು.
ಯಾಟ ಎರಡ್ ಮೂರು ಡ್ರೆಸ್ ನೀ ಟ್ರಕ್ ತಾಡಪತ್ರಿ ನೋಡಿದೇನ?
ಎರಡ್ ಮೂರ್ ಡ್ರೆಸ್. ಹಾ ಹಾ ನೋಡಿನಿ.
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು ಇಲ್ಲಿಂದ ಹಂಗ ಬಸ್ ಸ್ಟ್ಯಾಂಡ್ ಮಟ್ಟ ಜೋತಾಡ್ಬೇಕು.
ಹಾ ಓ ವಾವ್, ಅಮೇಜಿಂಗ್! ಮಸ್ತ್. ಆ
ನಿಮ್ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು ಮತ್ ಹಿಂಗ್ಯಾಕ್ ಬೈತಾಳಿಕೆ?
ಏ ಲೋಪ.
ಏ ದೂರ ನಿಂತ್ ಮಾತಾಡ ಬಾಯ್.
ಹೋ ಅದ ನಮ್ಮ ಹೆಣ್ಮಕ್ಳಿಗೆ ಖುಷಿ ಆದ್ರ
ಹಾ ಹಾ
ಹಿಂಗ್ ಬಡಿತೀವಿ ನಾವು.
ಹಾ ನೀ ಖುಷಿ ಆದ್ರೆ ಬೈತಿ, ನಾನು ಖುಷಿ ಆದ್ರೆ ಹೋಯ್ತ ನೋಡ ಹಸಿ ಬಿಸಿ ಹಾಕಿ.
ಏ
ನಾ ಮನುಷ್ಯ ಬರ ಬರಿಲ್ಲ ಗಪ್ ದೂರ ನಿಂತು ಮಾತಾಡಿ. ಇದೇ ಗಂಡ ಮಕ್ಳು ಹಿಂಗ್ ಪಡ ಪಡ ಬಡಿದದ.
ಯಾಕ ನಿಮ್ ಗಂಡ್ಮಕ್ಳಿಗೆ ಖುಷಿ ಆಗಂಗಿಲ್ಲೇನ?
ಏ ನಮ್ಮ ಗಂಡ ಮಕ್ಕಳು ಖುಷಿನ ಬೇರೆ, ನಮ್ಮ ಗಂಡ ಮಕ್ಕಳು ಖುಷಿಗೆ ಮಿತಿನ ಇಲ್ಲ.
ಬ್ಯಾರೆ ಆ
ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಆದಂದ್ರೆ ಬೇರೆ ಬೇರೆ ಆಟ ಆಡ್ತೇವ್ ನಾವು.
ಆ ಹಾ
ನೋಡ್ತಿ ಇಂಥ ಆಟಗಳು ನಮ್ಮ ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಆ ಅಂದಂಗ ಹೋಲ್ ಬಿಡಿ, ಎಂತ ಡ್ರೆಸ್ ಬೇಕು ನಿನಗೆ?
ನನ್ಗೆ ಯಾವ ತರ ಡ್ರೆಸ್ ಬೇಕಂದ್ರೆ ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ ಸುತ್ತಿದ್ರು,
ಹೆಂಗ ಇನ್ನೊಮ್ಮೆ ತೋರ್ಸು. ಈಗ ಯಾಕೆ ತಿರುಗ್ಲಿಲ್ಲ ಬಾವ ಸುಳಿ ಮಗನ ಅಕ್ಕಿ ಅಂದಂಗ ಹೋಲ್ ಬರ್ತಿರ್ ಬೇಡ ಬೇಡ.
ಹಂಗ ರೌಂಡ್ ಸುತ್ತಿದ್ರು, ದೊಡ್ಡ ರೌಂಡ್. ಯಾಕ
ಹಂಗ ಒಟ್ಟ ಹಿಂಗ್ ಕಾಲಿಗೆ ಎಬಿಸಿ ಹಿಂಗ್ ತಿರ್ಗಾಕ್ ಹೋಗ್ಬೇಡ. ನಮ್ಮ ಹುಡುಗರು ಒಳ್ಳೆ ಬರಗಟ್ಟ ತಿರ್ಗಾಕ್ ಹೋಗ್ಬೇಡ. ನಾ ಹುಡುಗರು ಸೋದಿಲ್ಲ ಅಲ್ಲಿ ಏನೋ ತಿರ್ಗಾಕ್ ಹೋಗ್ಬೇಡ, ಹೋಲ್ ಬೇಡ. ಅಂದಂಗ ಮತ್ತೆ ಆ ಥರ ಡ್ರೆಸ್ ಬೇಕು.
ಮತ್ತೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ ಕಾಲ್ ಸೀದಾ ಮೇಲೆ ನಿಂದ್ರ ಬಡ್ಡ್ಯಾಗ ದಾಡ್ತಾವ, ಗೊತ್ತು ಆಗೋಲ್ಲ ನಿನಗ.
ಆ
ಬರ್ನತ್ತ ಹೋಗ್ಕಾರ ನೋಡು. ಸೀದಾ ಸೀದಾ ನಿಲ್ಲ, ಸೀದಾ ಸೀದಾ ನಿಂತ ಹೇಳಿ, ಸೀದಾ ನಿಂತ ಹೇಳಿ.
ಇಲ್ಲ, ಅದು ಫ್ಯಾಷನ್.
ಏ ಪ್ಯಾಷನ್ ಟೂ ವೀಲರ್ ತೊಗೊಂಡ್ ಹೋಗ್ಕಾರ ನೋಡು, ಬಹು ಅಂತೇಳಿ ಗೊತ್ತು ಆಗೋಲ್ಲ ನಿನಗ. ಒಳ್ಳೆ ವಾಂಡ್ ಹುಡುಗರು ಹಿಂಗ ಹಿಂಗ ಒಟ್ಟ ಬೇಡ, ಸೀದಾ ನಿಂತ ಹೇಳಿ. ಏನಾತು?
ಇಲ್ಲಿಂದ ಇಲ್ಲಿ ತನ ಕಟ್ ಇರ್ಬೇಕ್ರಿ, ಕಟ್ ಕಟ್.
ಹಾ ಕಟ್ ಇರ್ಬೇಕು. ನೀವ್ ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ. ಅಣ್ಣ ಕಮಿಟರ್ ಯಾರು? ಚಪ್ಪಲ್ ತರಿ ಒಂದು. ಎಲ್ಲಿ ಚಪ್ಪಲ್ಲೇ ಬಡ್ದು ಹೋಗ ಒಂದ್ ವಾಪಸ್ ಇಟ್ ನೀ ಮಕ ಕ್ಯಾರ ಮೂಡಾಕತ್ತ ಅನ್ನಂದ.
ಖುಷಿ.
ಅಣ್ಣ ಖುಷಿ ಆಕತ್ತ ತಕ್ಕಿಗೆ. ಹೋಲ್ ಬಿಡು ಅಂದಂಗ ನಿನ್ನ ಸೈಜ್.
ಹಾ ಅಳತಿ ಮೆಷರ್ಮೆಂಟ್.
ಅರೇ
ಯಾಕ
ನಾ ಒಟ್ಟ ಅಳತಿ ಪಳತಿ ತೋರು ಟೇಲರ್ ಅಲ್ಲ, ನಾ ಡಿಫರೆಂಟ್ ಟೇಲರ್.
ಅಳತಿ ತಗೊಳಂಗಿಲ್ಲ? ಡಿಫರ
ನಾ ಅಳತಿ ತೋರಂಗಿಲ್ಲ.
ಮತ್ತ
ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ನಾಲ್ಕ.
ಓ ಮೈ ಗಾಡ್, ನಮಗೆ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗ್ ಗೊತ್ತಾ?
ಹಾ.
ಏ ಒಂದ್ ಐದು ವರ್ಷ ಆತು ಮಾಮ ನನ್ನ ಟೀಮ್ದಾಗ ಅಟ್ಟು ಗೊತ್ತಿರ್ಲಿಕ್ಕೆ ಮತ್ತೆ ಗಂಡಸಾಗಿ ಉಪಯೋಗ ಅನ್ನ. ಏ ಮಾತಾಡ್ತಾಳ ಅವ್ನ ಅವನಿಕ್ಕೆ
ಏ ನಿಮ್ಮ ಅವ್ನ ಲಪಂಗ್ ಇದು ಸ್ಕಿಟ್ ಐತಿ.
ಕೆಟ್ಟೈತಿ ಮಾಮ.
ಏನ್ ಕಿಸ್ಕೆಟ್ಟ ಅವನು ಅವನು ಏನ್ ಮಾತಾಡ್ತಾನ ಗೊತ್ತಿಲ್ಲ. ಅಂದಂಗ ಹೋಲ್ ಬಿಡು, ನಮ್ಮ ಚಿಂಟನ್ ಸಾಲ್ಯಾಗ ಅಭ್ಯಾಸ ಟ್ಯೂಷನ್ ಗಿಷನ್ ಹೆಂಗ್ ನಡ್ದೈತೆ?
ಏ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರೆ ಬಾಳ ಶಾಣೆ ಇದ್ದರಿ.
ಈಗ ಎಲ್ಲಿ ಹುಳ ಆಯ್ತ ಸುಳ್ಳು ಮಕ್ಳು ಇವಂದು.
ಆಹಾ, ಈಗ ಯಾಕೋ ನಿಮ್ ತಲ ಉಡಾ ಉಡಾಳಾಗತ್ತಾನ ಅಂತ ಅನ್ಸತೈತಿ.
ಹಾ ಅಂದಂಗ ಏನ್ ಮಾಡ್ಯಾನ ಅವ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಹ್ಮ್
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದರಿ.
ಹ್ಮ್ ಹ್ಮ್
ಚಾಕ್ ತಗೊಂಡ್ ಟೇಬಲ್ ಮೇಲೆ ಇಟ್ಟಿರಿ.
ಹ್ಮ್
ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ. ಆ ಚೇರ್ ಮೇಲೆ ಕುಂದ್ರಷ್ಟಾಗ ಈ ನಿಮ್ ಟಕಳನ ನಾಲ್ಕ್ ನಿನ್ ಚೀಟ ಏನ್ ಮಾಡ್ಯಾನ ಗೊತ್ತ್ರಿ?
ಹಾ ಏನ್ ಮಾಡ್ಯಾನ?
ಎಷ್ಟು ಉದ್ದ ಪೆನ್ಸಿಲ್ ಇಟ್ಟಿದ್ದಾರೆ. ಹೋಗಿ ಕೂತೆ.
ನನಗೆ ಗೊತ್ತಾತ್.
ನನಗ್ ಬಾಳ
ಏ ನನಗೆ ಕೇಳ ಯಾಕೆ ನೋವಾತವ್ ನವನ. ಅಲ್ಲ ಏ ಚಟಕುಟ್ಟಿ ಸುಳ್ಳು ಮಗನ.
ಹಾ,
ಆ ಹೆಣ್ಮಕ್ಳಂದ್ರ ನಯ ನಾಜುಕಿದಾಗ ಏನ್ ಮಾಡೋದು ಗೊತ್ತಾಗಲ್ಲ.
ತಪ್ಪ ತಪ್ಪ ತಪ್ಪ.
ಅವ್ ತಪ್ಪಾತನ ಆತನ್ ಸಾರಿ ಹೊಟ್ಟೆ ಹಾಕೋರಿ ಹೊಟ್ಟೆ ಹಾಕೋರಿ.
ಆದ್ರೂ ನಿಮ್ ಚಿಂಟು ಈಗೀಗ ಹೋಮ್ವರ್ಕ್ ಮಾಡಕತ್ತಿಲ್ಲ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ, ಮಾಡತ್ತಿಲ್ಲ.
ಇದ್ ಯಾಕೋ ಸುಳ್ಳು ಹೇಳತ್ತಿ ಬಾಯಿನಿ.
ಸುಳ್ಳ?
ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ.
ಏ ಅಪವಾದ ಅದ್ ಹೆಂಗ್ರಿ ಅಪವಾದ?
ಏ ಪೆನ್ಸಿಲ್ ಒಳಗ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನು. ಏ ಪೆನ್ಸಿಲ್ ಗಿನ್ಸಿಲ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಂದ್ರೆ ಹೆಂಗ್ ಮಾಡೈತ್ ನಾನು ಕೂಸದ. ಅಣ್ಣ ಹೋಲ್ ಬರ್ರಿ. ಅವನ್ ಏನ್ ಕೇಳ್ತಾರ, ಅವ್ರ ಅಪ್ಪನ್ ಕೇಳ್ರಿ, ಒಳ್ಳೆ ಟ್ಯಾಲೆಂಟ್ ಸುಳ್ಳು ಮಗ ಅವ.
ಓ, ನಿಮಗ್ ಕೇಳ್ಬೇಕಾ?
ನನಗೇನಾರ ಕೇಳ್ರಲ್ಲ.
ಟೀಚರ್ ಟೀಚರ್ ನಮ್ಮ ಅಪ್ಪ ಬೇಕಾದ ಕೇಳ್ರಿ, ಕೆಟ್ಟ ಶಾನೆ ಸುಳಿ ಮಗ ಅದಾನ್ರಿ ಎಲ್ಲ ಹೇಳ್ತಾನ್ರಿ.
ಓಕೆ, ಕೇಳ್ತೀನಿ. ಯಾರಾದ್ರೂ ಅಪ್ಪಗ ಬೈತಾರ.
ಇಟ್ಟು ಮಂದ್ಯಾಗ ಅಪ್ಪ ಸುಳ್ಳು ಮಗನ ಅಂತೀನಿ. ಅದಕ್ಕೆ ಹೇಳಿ ನಾ ಮಗ ಅಲ್ಲಿ. ಆ ಏ ಅಲ್ಲಿ ಬಿಡು, ದಗದ ಅಲ್ಲಿ ಬಿಡು ಮಾಮ. ನಿಮ್ಮ ಸಣ್ಣ ಬಿಟ್ರೆ ಅವನೇನು ಕೊಂದ ಬಿಡ್ತೀರಿ ನೀವ ದಗದ ಅಲ್ಲಿ ನಿಮ್ಮ ಅನ್ನ.
ಓಕೆ, ನಿಮಗ್ ಕೇಳ್ಬೇಕ.
ಇವು ಮಾತು ನಾರ್ಮಲ್ ಇವು. ಮೈ ಮೈ ಮನೋದ್ ಸೀದಾ ಬ್ಯಾರೆನ ಅಂದಾರ. ಒಬ್ಬ ನನ್ನ ಮಗ ಅನ್ನೋದನ್ನ ಏನ್ ಮಾಡ್ತೇಳಿ ನಮ್ಮ ಕಡೆ ಮೈಂದೆ ಅಲ್ಲ ದಗದಲ್ಲ ಮಮ್ಮ ಅವರೇ ನಿಮ್ಮ ಅಂದಾಗ ಏನ್ ಕೇಳಿ ಬೈ?
ಅದ ನಿಮಗ್ ಪ್ರಶ್ನೆ ಕೇಳ್ಬೇಕಾ?
ಹಾ ನನಗ್ ಕೇಳ.
ಹಾ, ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ
ಈ ಸಮುದ್ರ ನಟ್ಟು ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ. ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತೀರಿ?
ಹಿಂಗ ನಮ್ಮ ಮನ್ಯಾಗ ನಮ್ಮ ಅಜ್ಜ ಒಂದ್ ಹೇಳಿ ಹಳಿ ಎಮ್ ಇಟಿ ಗಾಡಿ ಐತಿ.
ಹಾ, ಹೆಂಗ? ಓಯ್, ಎಮ್ಮಿಟಿ ಗಾಡಿ
ಹಾ ಎಮ್ ಇಟಿ ಗಾಡಿ ತಗೊಂಡ ಬೌ ಅಂತ ಹೇಳಿ ಹರ್ಕೊಂಡು ಬರ್ತಿ ನೀ.
ಅಲ್ಲ, ನಂಗ್ ಒಂದ್ ತಿಳಿಯಕತ್ತಿಲ್ಲ.
ಏನ
ಈ ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರ ನಿಮ್ಮ ಅಪ್ಪ ತಗೊಂಡೋಕ್ಕನೇನ?
ಹಾ
ಹಾ, ಮತ್ತ ಅಷ್ಟು ನಟ್ ನಡ್ ಗಿಡ ನಿಮ್ಮ ಅಪ್ಪ ಹಚ್ಚಾನ?
ಹೌದಪ್ಪ.
ಏ ನಿಮ್ಮ ಅವ್ವ ಹಚ್ಚಾಳು?
ಹಾ
ಏ ಇಬ್ರು ಕಡೆ ಗಿಡ ಹರ್ಸಕ್ ಹೋಗಿರ?
ನಮ್ಮ ಅಪ್ಪ ಮೇಲೆ ಬರ್ಬೇಡ ನೀ.
ಏ ಗಿಡ ಮೇಲೆ ಹುಡ್ಸ್ಯಾರ ನೀನ?
ಏ
ಫ್ಲೋ ಫ್ಲೋದಾಗ ಬರ್ತಾಳ ಹಂಗ ನಡೀತದ. ಹಾ, ಹೋಲ್ ಬಿಡು. ಏನು ಈಗ ಕೇಳತ್ತಿದ್ ಬೈ ನೀನ? ಹಾ, ಹೋಲ್ ಬಿಡು. ಅಂದಂಗ ನನಗೆ ಕೇಳತ್ತಿಟ್ಟಲ್ಲ, ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತೆ?
ಹೌದು, ನನ್ನ ಕಡೆ ಬಾಲ್ ಚಾಲೆಂಜ್ ಐತಿ. ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಏನೈತೆ? ಹಾ
ಆ ಗೋಕಾಕಿನ ಲಪಂಗ್ ರಾಜ ಸು
ಹಾ, ಅವ ಕೆಟ್ಟ ಸುಳಿ ಮಗ ಅದ, ನನಗೆ ಗೊತ್ತೈತಿ. ಮುಂದಿನ ಹೇಳಿ.
ಲಪಂಗ್ ರಾಜ ಸರ್,
ಇಲ್ಲಿ ಸಾಸು ಅಂದ್ರ ಸುಳಿ ಮಗ ಅಂದ ಬಿಡ್ತಾರ ನಡಕಿಲ್ಲಿ. ನೀ ಗ್ಯಾಪ್ ಒಟ್ಟ ಬಿಡ್ಬೇಡ ಹಂಗ ಸಾಸು ಅಂತೇಳಿ.
ಲಪಂಗ್ ರಾಜ ಸರ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಹಾ, ಹಿಂಗ ಲಪಂಗ ರಾಜನ್ ಜೋಡಿ ವಿಡಿಯೋ ಮಾಡ್ತೇವು.
ಎಸ್ ಎಸ್
ಅವನ್ ಎಂತ ಗಾಂಡು ಟಾಂಗ್ ನೋಡಿ ಸುಳಿ ಮಗಂತ.
ಗಾಂಡು ಟೈಮ್ ಯಾಕ?
ಐದು ವರ್ಷ ಆತಿದ ಚಪಾತಿ ಗತೆ ಮಕಾನ ಜಗ್ಗತಾನ. ಹಾ, ಅವನ ನಿಗರ ಆಡ್ತಿ ಹಿಡಿಯೋ ಅಲ್ಲಕ್ ಹೋಲ್ ಬಿಡು. ಈಗ ಏನು ಅಂದಿಲ್ಲ, ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ,
ನಾ ಹುಡುಗರು ಒಂದ್ ಹಾಡಾಕತ್ತಾರ, ಒಂದ್ ಹಾಡ ಹಾಡ್ನಿಂದ
ಹಾಡಾಡ್ಲಿ ರೀ?
ಹಾ ಹಾಡ್ರಿ ಪಿಕ್ಚರ್ ಹಾಡ್ರಿ.
ಚಲೋ ಅಂತದ ಹಾಡ.
ಅವ್ರು ಬೇಡ ಅನ್ನಕತ್ತಾರ. ನಾನು
ಏ ಹಾಡತ್ತಾರ ಮಾಮ.
ಹಾ ಓಕೆ ಓಕೆ.
ಓಕೆ, ಚಾಲು ಚಾಲು. ಅಣ್ಣ ಕಮಿಟಿ ಅವ್ರ ಒಂದ್ ಸಂಡಾಸ್ ಗುಳಿಗೆ ತೊಗೊಂಡ್ಬರ್ರಿ.
ಯಾಕ
ಮತ್ತೇನಿದೆ ಹೊಲ ಸಮಾಜ ಏನಿದ?
ಹೊಲಸಲ್ಲ ಅದ ಹಾಡಾಡಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ.
ಹಾ ಹಾ, ಓ ಹೋ ಹೋ, ಮ್ಯಾಗಿನ ಆವಾಜ ಇದು.
ಹಾ
ನಾ ಬ್ಯಾರೆ ಆವಾಜ್ ಮಾಡಿ ಸುಳಿ ಬಕಡ. ಹೌದ, ಗಂಟಲ್ ಸರಿ ಆತು.
ಹಾ
ಹಾ, ಚಾಲು ಚಾಲು. ನೀ ಹಾಡ್ತಾ ಮನಿ ಹೊಕ್ಕ್ಯ ಮತ್ತ ಹಂಗ್ಯಾಕ ನಾಯಿಗೆ ತೋರಿರ್ತಿ?
ಅದ ಗಂಟಲ ಗಂಟಲ ಸರ ಗಂಟಲ್
ಮತ್ ಹಾಡ್ಲ. ಏ ಲತಾ ಮಂಗೇಶ್ಕರ್ ಆಗಿದಿಲ್ಲ ದೊಡ್ಡ ಮೂಗು ನೋಡ, ಟಾಟಾ ಏಸಿ ಆಗೈತೆ. ಹಾಡ್ ಚಾಲು ಚಾಲು.
ಏ ಅಪ್ಪ
ಹಾಡ್ನ ಹಾಡಕತ್ತೀನಿ, ನೀವ್ ಯಾಕೆ ಇಷ್ಟ ತ್ರಾಸ್ ತೊಳಕತ್ತೀರಿ?
ತಿಂಡಿ ನಾ ಪಕ್ಕ ಲೋಕಲ್ ಒಳಗ ಹಾಡ ಚಾಲು ಆಗತ್ತೆ, ಪಲ್ಲ ಡ್ಯಾನ್ಸ್ ಮಾಡಾಕ್ ರೆಡಿ ಇರ್ತಾನ.
Okay okay.
ಹಾ, ಚಾಲು ಮಾಡ ಹಾಡ್ನಿ.
ಮಗಳ ಅಂತ ಅಪ್ಪ ಚಂದ ಬೆಳಶನ ಬೆಳಶನ.
ಹಿಂಗ್ಯಾಕ ನಾಯಿಗತೆ ಒದರತ್ತೀನಿ?
ಇಲ್ಲ, ನಾಯಿ ಬಬು ಅಂತೈತಿ.
ಮತ್ತ ಅದಕ್ಕ ಇದಕ್ಕ ಏನು ಪರಕಿತ್ತ? ಸಣ್ಣ ಸಣ್ಣ ಹುಡುಗರು ಎಲ್ಲೇ ರೀತಿ ಹೋಗ್ಕೊಂಡು ನೀ ಬ್ಯಾಡ್, ನೀ ಹಾಡ ಹಾಡಬ್ಯಾಡ ಬಿಡ್ನಿ.
ಸರ್ ಸರ್ ಒಂದ ಲಾಸ್ಟ್ ಚಾನ್ಸ್, ಒಂದ ಲಾಸ್ಟ್. ಚಂದಂಗ ಚಂದಂಗ ಚಂದ.
ಚೆನ್ನಾಗಿ ಹಾಡಂಗಾರ. ಹಾ, ಚಾಲು ಚಾಲು.
ಮಗಳ ಅಂತ ಅಪ್ಪ ಚಂದ,
ಏನ್ ಹಾಡ ಹಾಡತ್ತೀನಿ?
ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶ.
ಏ ಏನ್ ಒಬ್ಬಳ ಮಗಳ ಚಂದ ಬೆಳ್ಸ, ನಮ್ಮಪ್ಪ ನಮ್ಗೇನ್ ಹೇಳ್ ತಿನ್ಸಾನು?
ಇಲ್ಲ,
ಏನ್ ಮಾತಾಡ್ತಿ, ಏನ್ ಹಾಡ ಹಾಡ್ತಿ ಅಣ್ಣ?
ಅದ್ ಹಾಡಂಗೈತ್ರಿ.
ಎಂತ ಹಾಡ?
ಮೈಲಾರಣ್ಣ ಕಳ್ಸ್ಯಾನಂಗ ಅದ ಹಾಡ್.
ನೀನು ನೀನು ಹಿಡ್ದು ಇಂತಲ್ಲಿ ಆರು ತಿಂಗ್ ಹಚ್ತೀನಿ ನೀನು ಒಮ್ಮೆ. ಏನು ನಿನ್ನ ನಿನ್ನ ಆಮೇಲೆ ಹೇಳ್ತೀನಿ ಬಿಟ್ನ.
ಚಂದ ಬೆಳ್ಸ್ಯಾರ.
ಅಳ
ಯಾಕ ನಿಮ್ಮಪ್ಪ ನಿಮ್ಗೇನ್ ಚಂದ ಬೆಳ್ಸಿದಾನ?
ಏ ಸೊ ನಮ್ಮಪ್ಪ ತಗದಕ್ಕೆ ನಮ್ಮ ಘಟಕ್ ಹೋಗದಾನು ಎಲ್ಲ ಚೆನ್ನಾಗೇ ಬೆಳ್ಸಾರ. ಹಾಡಂದ್ರೆ ಗಿಚ್ಚ ಏನಾರು ಇರ್ಬೇಕು, ಅದಕ್ಕೆ ಹೋಲಿ ಬಿಡು. ಒಂದೇ ನಿಮಿಷ ದೂರ ನಿಂತು ನಾನು ನನ್ನ ಮಗ ಏನಾರು ಸ್ವಲ್ಪ ಮಾತಾಡ್ತು. ಹಂಗ ಹಿಂಗ ಚಂದ ಅನ್ಸಾಳ ಹದ್ನಾಲ್ಕಲೇ ಮಮ್ಮಿ ಮಾಡು ಲೆಕ್ಕದಾಗ ಅದನ್ನ ಪಿಸರ್ ಸುಳಿ ಮಗನ ಏನಾರ ಪದ್ಧತಿ ಪ್ರಪೋಸ್ ಹೊಡ್ತೇನಲ್ಲ,
ಏನಂದ್ರಿ? ಹಾ ಹಾ
ಪ್ರಪೋಸ್ ಹೊಡ್ತೀನಿ ಏನಾರು ಸುಳ್ ಸುಳ್ಳು ಹೇಳ್ರಿ ಹ್ಞೂ ಅನ್ನ. ನಮ್ ಚಿಂಟು ನೋಡ್ರಿ ಏನ್ ಅನ್ಸತ್ ನಿಮಗ?
ಏ, ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute. ಹಾ
ಇಬ್ರು ಹಿಂದ್ ಹೋರಲ್ಲಿ ಹೋಗ ಪಿಸರ್ ಸುಳಿ ಮಗನ ಗಲ್ಲ ಹೆಚ್ಚಕತ್ತಾಳ ಗಪ್ಪ ನಿಂದಿರ್ತಿಲ್ಲ ನಿಮ್ಮ ಅಪ್ಪ ಅಂದದ ಅಲ್ಲ. ಅಂದಾಗ ಹೆಂಗ ಹೇಳಿ ಹೇಳ್ತೀನಿ ತಡ್ರಿ. ಅವು ಇಲ್ಲದ ಮಗ ರೀ
ಅಯ್ಯೋ, ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ.
ಓ
ಹೊಸ ಮೊಬೈಲ್ ತಗೊಂಡ್ ಬಂದ್ಲು, ತಂದು ಕೊಟ್ಟಿನಿ.
ಹಾ
ಹೊಸ ಮೊಬೈಲ್ ತಗೊಂಡ್ಲು, ಮೂರು ಮೊದಲ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಹೋಗಿ ಹಿಂಗ್ ಮಾಡಿ ಹಿಂಗ್ ನಿತ್ತಳ, ಹಿಂಗ್ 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 ನಿತ್ತಕಿನ ಬದಾಮ್ ಬದಾಮ್ ಕಚ್ಚಾ ಬದಾಮ್ ಏನ್ ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬಿದ್ಲು.
ಹಾ ಹಾ
ಬದಾಮ್ ಹತ್ತ ಅಕ್ಕಿ ಹತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅಂತೀನಿ.
ಏ ಅವಾಗ ಸಿಕ್ಕಾಪಟ್ಟಿ ಮಮ್ಮಿ ಅದಾರ ಸುಳ್ಳು ಮಗ್ಗ, ನನಗೆ ಹೆಂಡ್ತಿ ನನಗೂ ಹಿಂಗ ಹಿಂಗ್ ಮಾಡ್ಲಾ ತಂಡ್ಯಾಗ.
ಹಾ You nonsense, you nonsense, you nonsense.
ಆ ಏನ yes my friend Johnny Sins. ನಾನ್ ಜೋಡಿ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ, ನಾ ಬರೋಬರಿಲ್ಲ ಮುಂಚೆ.
ಏ ಆದ್ರೂ ಸಾರಿ, ಈಗೇನ್ ನಿಮ್ ಮದ್ವೆ ಆಗ್ಬೇಕನ್ನತಿಯಲ್ಲ, ಸಾರಿ ನಾ ಒಟ್ಟ
ಯಾಕ? ಹಾ ನಾ ಒಳಗೆ ಫೀಲಿಂಗ್ಸ್ ಹೇಳ್ತೀನಿ ತೆಗಿಲ್ಲ.
ಏನ್ ಫೀಲಿಂಗ್ಸಾ? ಇಲ್ಲ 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 ಇಲ್ಲ, ಅಳೋದ್ ಗಿಳೋದೇನ್ ಮಾಡ್ಬೇಡಿ. ನಿನ್ನಂತ ಬಡಕಿದ ಹುಡುಗಂಗ್ ನಾ ಮದ್ವೆ ಆಗಂಗಿಲ್ಲ, ಬಡಕಿದ ಹುಡುಗಂಗ್ ನಾ ಮದ್ವೆ ಆಗಂಗಿಲ್ಲ.
ಏನಂದಿ?
ಆ ಬಡಕ ಜಿಮ್ ಬಾಡಿ ಬಿಲ್ಡರ್ ಮದ್ವೆ ಆಗ್ತೀನ, ನೀ ಬಡಕದಿ.
ಬಡಕಂದಿ ನನಗ? ಏ ಅದ ನಿನ್ ಸಂಬಂಧ ಒಂದು ಡೈಲಾಗ್ ಹೇಳ್ತೀನಿ ಬಾಯ್.
ಹಾ ಹಾ ಏ ಬಡಕ,
ಏನಂದೆ ನನಗ? ನಿನ್ ಸಂಬಂಧ ಒಂದು ಚಲೋ ಡೈಲಾಗ್ ಹತ್ತಿಡಿ ನೆಲ ಹೇಳ್ತನ ಹೇಳೆ.
ಆ ಲಪಂಗ್ ಬಡಕ. ಹಾ ಏ ಬಡಕ್ ಲಪಂಗ.
ಏನಂದೆ? ಬಡಕ
ಹಾ
ಬಡಕ ನಡತೆ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ಯಾರು ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರು?
ನಾನ ಅಂದೆ.
ಹಾ ನಿನಗ ಏನಿ ಹಂಗ ಬಡಕ್ ಇದ್ದಾರ ಬಗ್ಗೆ ಕೇವಲ ಮಾತಾಡಬಾರ್ದು.
ಯಾಕ್ರಿ?
ಬಾಯ್ ತೋರ್ಸನ್ ಆ ವೈರ್ ಇಟ್ಟ ಬಡಕೈತಿ ಮುಟ್ಟೋಗಿ ಎಲ್ಲೆಲ್ಲಿ ಹೊಗಿ ಬರ್ತಾವ ನೋಡು.
ಇಲ್ಲ ಬೇಡ ಬೇಡ, ಆದ್ರೂ ಸಾರಿ, ನಾ ನಿನ್ನಂತ ಬಡ ಮನುಷ್ಯಂಗ್ ನಾ ಮದ್ವೆ ಆಗಂಗಿಲ್ಲ.
ಮುಟ್ಟ ಯಾಕ ಯಾಕ?
ನಾ ದೊಡ್ಡ ಸೌಕರ್ಯಗ್ ಮದ್ವೆ.
ಏ ನಾನು ದೊಡ್ಡ ಸಾವ್ಕಾರ ಅದನ್ನ.
ಸೌಕಾರ?
ಯಾ ಲೆವೆಲ್ಗೆ ಸಾವ್ಕಾರ ನಮ್ಮ ಮನಿ ಎಷ್ಟು ದೊಡ್ಡದೈತಂದ್ರ ನಾ ಇದಕ್ಕ ಇದಕ್ ಹೋಗ್ಬೇಕಾರ ಟೂ ವೀಲರ್ ತೊಗೊಂಡ್ ಹೋಗ್ಕು ಮನ್ಯಾಗ.
ಹಾ ಹೇಳಾಕ ಟೂ ವೀಲರ್ ತಗೊಂಡೋಕಿರ್ ಮನ್ಯಾಗ.
ಹಾ ಹೇಳಾಕ ಟೂ ವೀಲರ್ ಎಲ್ಲ ಬಾಯಿ ಬಿಚ್ಚ ಹೇಳ್ಬೇಕ ನಾವು ನಾವು ನಿನಗ. ಹಾ ಹೇಳಾಕ ಟೂ ವೀಲರ್ ಒಂದು ಅಟ್ಟು ದೊಡ್ಡ ಮನಿ ಐತಿ. ಯಾ ಲೆವೆಲ್ಕ ದೊಡ್ಡ ಮನಿ ಐತಿ ಅಂದ್ರ ಸಣ್ಣಾಗಿರ್ತಾರ ನಮ್ಮ ಕಾಕ ಕಳ್ಕೊಂಡಿದ್ ಮನಿ ಮನಿ ಚಿಕ್ಕನ್ ಸುಳಿ ಮಗ.
ಹಾ,
ಆ ಲೆವೆಲ್ಕ್ ಮನಿ ಐತಿ. ಹ್ಞೂ ಅನ್ನಿ ಚಾ ಚುನ್ ಮಾಡಿದಾಗ ನಮ್ಮ ಹುಡುಗರು ಯಾದಿ ಶಾದಿ ಮಾಡಿ ಮಾಡಿ ಬಿಡ್ತಾರ ಹೋಗುನು.
ಅಷ್ಟ ದೊಡ್ಡ ಮನಿ ನಿಮ್ದ?
ಹಾ ಹ್ಞೂ ಅನ್ನ. ಹಾ
ಏನ್ ಮಾಡ್ಲಿರಿ, ಮದ್ವಿ ಆಗ್ಲೇ ಬೇಡ?
ಹ್ಞೂ ಅನ್ನ ಮಾವ, ಏ ಹ್ಞೂ ಅನ್ನ.
ಏ ಬೇಡ ಅನ್ನತ್ತಾರ ಅವ್ರ.
ಏ ಹ್ಞೂ ಅನ್ನ.
ಆ ಬೇಡ ಅನ್ನಕತ್ತ ಆಗ್ಲೇ.
ಏಯ್
ಹ್ಞೂ ಅನ್ನ.
ಆ ಬೇಡ ಅನ್ನಕತ್ತಾರ ಅವ್ರು, ಬೇಡ ಅನ್ನಕತ್ತಾರ
ಹ್ಞೂ ಅನ್ನ. ಹ್ಞೂ ಅನ್ನ. ಏ
ಏ ಬಡಕ ತಂದೆ ಮಗ ಎಟ್ ನಾಟಕ ಕೆಲ್ಸ ನೋಡ ಬಪ್ಪರಿಗ್ಯಾಗ. ಹೌದ್ರಲೇ? ಹಾ, ಇವ ಮಗ ನೋಡ. ಏಯ್ ಹ್ಮ್ ನಿನ್ನ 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 ತೌಡ್ ತೆಗಿಬೇಕು ನಿನ್ನ ತೊಗರಿ ಹದ್ಲಾಗ. ಹಾ, ಇವ ಮಗ ಸಾಲಿಗೆ ಬಂದು ದಿನ ಸ್ವಂಡಿಗೆ ಚೀಪ್ಸ್ ತಿಂದು ಮುನ್ನೂರು ರೂಪಾಯಿ ಬಾಕಿ ಮಾಡ್ಯಾನ ಅಂಗಡ್ಯಾಗ. ಇವ ಊರಿಗೆ ಟೇಲರ್ ಅಂತಿವ. ಏಯ್ ನಿನ್ನ ಚಡ್ ಶೆಡ್ಡಿಗೆ ಹೋಗಿ ಚಡ್ಡಿ ತೆಗೆದು ತೌಡ್ ತೆಗಿಲೆ ನೆಂದ. ಹಾ, ಇವ ಗುಟಗ ಆರ್ ಎಮ್ ಡಿ ತೊಂದ್ ಆರ್ನೂರು ರೂಪಾಯಿ ಬಾಕಿ ಮಾಡ್ಯಾನ. ಒಂಬೈನೂರು ರೂಪಾಯಿ ಬಾಕಿ ಕೊಡೋ ಕಿಮ್ಮತ್ತಿಲ್ಲ ಇವ್ರಿಗೆ. ಹುಡುಗ್ಯಾರ ಮುಂದ ದೊಡ್ಡ ಮನಿ ಐತಿ ಹೇಳಾಕ್ ಹೊಕ್ಕಾರಂತ ಬೈಕ್ ತಗೊಂಡು. ಚರಿಗೆರ ಅದಾವಿಲ್ಲ ನೋಡು ಮನ್ಯಾಗ, ಮಕ ನೋಡ. ಏಯ್ ಸರ ನಾಳೆ ಬಾಕಿ ಕೊಟ್ಟಿ ಚಲೋ ಆತ, ಇಲ್ಲ ಅಂದ್ರೆ ಇಬ್ಬರನ್ನ ಡೈರೆಕ್ಟ್.
ಇವ್ರ. ಅಲ್ಲ, ಇವ್ರು ನಿಮ್ ಕಡೆ ಸಾಲ ಮಾಡ್ಯಾರ?
ಅವನ್ ಬೇ ಅವಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಎಷ್ಟು ಚಂದಾಗಿರೋ ಹುಡುಗಿ ಮುಂದ, ಎಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತು?
ಅಪ್ಪ
ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ,
ಆ ಒಪ್ಪುರು ಸೆಗಣಿ
ಪೆಟ್ರೋಲ್ ಬಂಕ್, ಬಪ್ಪರ್ಗೆ ಕ್ರಾಸ್, ಬಪ್ಪರ್ಗೆ ಕಬ್ಬಿನ ಪಡ,
ಉಪ್ಪಿಟ್ಟು ಸೆಗಣಿ. ಹೌದು, ಹುಣಸಿಗೆ ಕಾಲುವೆ.
ಏನೇನ್ ಅಂದಳು ಅಪ್ಪ ಆಕಿ? ಹಾ ಬಪ್
ಬಪ್ಪರ್ಗೆ ಕಬ್ಬಿನ ಪಡ.
ಹಾ ಬಪ್ಪರ್ಗಿ ಕಬ್ಬಿನ ಪಡ ಬಾಯಿ ಮುಚ್ಚೋ ನಿನ್ನ ಅವನ. ಹಾ ನಾ ತಲ್ಯಾಗ ಏನ್ ತೊಗೊಂಡಿನಂದ್ರ ಫಲ ಆಕಿನ್ ತೋಬೇಕ್ ಮಾಡಿನಿ, ಇನ್ ಫಲ ನಿನ್ ತೋತನು, ಆಕಿ ಆಮೇಲೆ ತೋತನು. ಆ ಒಂಬತ್ ನೂರು ರೂಪಾಯಿ ಜೋಡಿ ನಿನ್ನ ಮೊದಲು ಶೆಟ್ಟಿಗೆ ಹೋಯ್ತಾನೆ, ಹತ್ರ ಕೂಡೆ ಕೊಡ್ತಾನೆ ಗಪ್ಪ ನಿನಗ. ಆ ಮಾಮ ಯಾಕವ ಮಸ್ಕಿರಿ ಮಾಡ್ತಾನೆ, ನೀವೇನಾರು ತಿಳಿದ್ರಿ ಮತ್. ಆ ಸೊ ಭಾಳ ಖುಷಿ ಆತ್ರಿ ಮೇಳ ನೋಡಿ. ನಮೂನಿ ಕೂತಿರಿ ಗಚ್ಚ ಮಾಮ, ನಿಲ್ಲಾಕ್ ತ್ರಾಸ ಆದ್ರೂ ಸ್ವಲ್ಪ ಅಡ್ಚನೆ ಪಡ್ಚನೆ ಆದ್ರೂ ನಿಂತ್ರಿ, ಚಂದ ಕಾರ್ಯಕ್ರಮ ಮಾಡತ್ತೀರಿ, ಭಾಳ ಖುಷಿ ಆಯ್ತು ಮಾಮ ಅವ್ರ. ಸೊ ಇನ್ನೂ ಜಾನಪದ ಹಾಡುಗಳ ಡ್ಯಾನ್ಸ ಪಾನ್ಸ ಇರ್ತಾವ, ಹಿಂಗ ಚಂದ ಕಾರ್ಯಕ್ರಮ ಇನ್ನೊಂದು ತಾಸು ನಡೆಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you thank you thank you.
Okay, ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಹಾ ಸುಸ್ಮಿತ್.